Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ಸಂಶೋಧನೆ ಮಾಹಿತಿಗೆ ಗ್ರಂಥಾಲಯ ಅವಶ್ಯ, ಗುರಣ್ಣ ಅವರಡ್ಡಿ ಅಭಿಮತ. ಗ್ರಂಥಾಲಯಗಳು ಜ್ಞಾನಾರ್ಜನೆ, ಸಂಶೋಧನೆ ಮತ್ತು ವೈಯಕ್ತಿಕ ಅಭಿವೃದ್ಧಿಗೆ ಸಹಾಯಕವಾಗಿವೆ. ಪುಸ್ತಕಗಳು, ನಿಯತಕಾಲಿಕೆಗಳು ಮತ್ತು ಇತರ ಶೈಕ್ಷಣಿಕ ಸಂಪನ್ಮೂಲಗಳನ್ನು ಪೂರೈಸುವ ಮೂಲಕ ಜ್ಞಾನವನ್ನು ವಿಸ್ತರಿಸಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಸಹಾಯ ಮಾಡುತ್ತವೆ. ವಿದ್ಯಾರ್ಥಿಗಳಿಗೆ ಅಧ್ಯಯನ ಮಾಡಲು, ವಿಭಿನ್ನ ವಿಷಯಗಳ ಮಾಹಿತಿ ತಿಳಿಯಲು, ಸಂಶೋಧನೆ ಮಾಡಲು ಮತ್ತು ವಿಷಯಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತವೆ ಎಂದು ಅಬ್ಬಿಗೇರಿ ಪಿಕೆಪಿಎಸ್ ಅಧ್ಯಕ್ಷರಾದ ಗುರುನಾಥ್ ಅವರಡ್ಡಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಅಬ್ಬಿಗೇರಿ, ಅರಿವು ಕೇಂದ್ರ ಹಾಗೂ ಬಸವರಾಜ್ ತಳವಾರ್ ಅಭಿಮಾನಿ ಬಳಗ ಇವರ ಸಂಯುಕ್ತ ಆಶ್ರಯದಲ್ಲಿ ರೋಣ ತಾಲೂಕಾ ವಾಲ್ಮೀಕಿ ಸಮಾಜದ ಅಧ್ಯಕ್ಷರು, ತಾಲೂಕಾ ಗ್ಯಾರಂಟಿ ಸಮಿತಿ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಬಸವರಾಜ್ ತಳವಾರ್ ಇವರ ಜನ್ಮದಿನದ ನಿಮಿತ್ತ ಅಬ್ಬಿಗೇರಿಯ ಅರಿವು ಕೇಂದ್ರದಲ್ಲಿ ನಡೆದ ಅರಿವು ಕೇಂದ್ರಕ್ಕೆ ಪುಸ್ತಕ ದಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ಜನ್ಮ ದಿನಾಚರಣೆಗಳಂದು ಇಂತಹ ಸಾರ್ವಜನಿಕ ಉಪಯುಕ್ತವಾಗುವ ಕಾರ್ಯ ಸ್ತುತ್ಯಾರ್ಹ. ಸುಮಾರು 10,000 ರೂಪಾಯಿ ಮೌಲ್ಯದ ಜ್ಞಾನಾರ್ಜನೆಗೆ ಉಪಯುಕ್ತ 54 ಗ್ರಂಥಗಳು ವಿದ್ಯಾರ್ಥಿಗಳ ಭವಿಷ್ಯದ ಬುನಾದಿಗಳಾಗಿವೆ. ಸಾಮಾಜಿಕ ಜವಾಬ್ದಾರಿ ಮತ್ತು ಕಾಳಜಿ ಇರುವವರು ಮಾತ್ರ ಇಂತಹ ಕಾರ್ಯ ಮಾಡಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ HD ದ್ವಾಸಲ ಮಾತನಾಡಿ, ಗ್ರಂಥಾಲಯಗಳು ಸಾರ್ವಜನಿಕರಿಗೆ ಮಾಹಿತಿ ಮತ್ತು ಸಂಪನ್ಮೂಲಗಳನ್ನು ಒದಗಿಸುವ ಮೂಲಕ ಸಮುದಾಯದ ಸೇವೆ ಮಾಡುತ್ತವೆ. ಇದು ಜನರ ಜ್ಞಾನ ಮಟ್ಟವನ್ನು ಹೆಚ್ಚಿಸಲು ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಾಯ ಮಾಡುತ್ತವೆ. ಗ್ರಂಥಾಲಯಗಳು ಜ್ಞಾನ, ಶಿಕ್ಷಣ, ಸಂಶೋಧನೆ ಮತ್ತು ವೈಯಕ್ತಿಕ ಅಭಿವೃದ್ಧಿಗೆ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತವೆ. ಜ್ಞಾನದ ಭಂಡಾರಗಳಿಗೆ ಜನ್ಮದಿನದಂತಹ ಸಂದರ್ಭದಲ್ಲಿ ಪುಸ್ತಕ ದಾನ ಮಾಡುವ ಮೂಲಕ ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದೆ ಎಂದು ಅಭಿಪ್ರಾಯಪಟ್ಟರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲಲಿತಾ ರಾಠೋಡ್, ಬಸವರಾಜ್ ಪಲ್ಲೇದ್, ಸುರೇಶ್ ಬಸವರೆಡ್ಡೇರ್, AV Veerapura, Manju Pasarada, M Lohith, Mahadevappa Kambli, Jagadish Avaraddi, Durgesh Bandivaddar, Santu Kalleshani, Ananda Hiremani, Mallayya Mathapati, Sachin Patil, Shivaputra Kengar, Rekha Avaraddi, Rekha Veerapura, Akkamma Dollin, Ratnakka Malashetti, Channamma Talwar, CRC Sharanappa Mulimani, Veeresh Sidnekoppa, Vijaykumar Itagi, Parashuram Hadapad ಮುಂತಾದವರು ಉಪಸ್ಥಿತರಿದ್ದರು. RD Rangannavar ಸ್ವಾಗತಿಸಿದರು. DH Parangi ನಿರೂಪಿಸಿದರು. ವರದಿ ಅಂದಪ್ಪ ಮಾದರ್.
ತಡಿ, ವಿಡಿಯೋ ಮಾಡ್ತೀನಿ ತಡಿಯಪ್ಪ.
ನಿಂಗೆಲ್ಲ ಗ್ರೂಪ್ಗೆ ಹಾಕ್ಬೇಡ ಫೋಟೋ.
ನೀನು ಮೊನ್ನೆ ಮಾಡಿ ನಿನ್ನೆ ಹಾಕೊಂತ ಕುಂದ್ರು.
ಎಲ್ಲ ಗ್ರೂಪ್ಗೆ ಹಾಕೊಂತ ಕುಂದಿರ್ತಿ.
ಮುಂದ್ ವರ್ಷಕ್ಕೆ ಬಂದ ಮುಂದ್ ವರ್ಷಕ್ಕೆ ಹಾಕ್ತಾರ.
ಎಲ್ಲ ಗ್ರೂಪ್ ನೀನು ಇರ್ತಾವ ಫೋಟೋ.
ಇರ್ಲಿ ಇರ್ಲಿ, ಅವು ಹಾಕೊಂತ ಕುಂದ್ರು.
ವಿಶ್ ಮಾಡ್ರಿ.
Happy birthday.
ಸರ್, ನೀವು ಒಳಗೆ ಬರ್ಬೇಕ್ರಿ ಸರ್, ಒಳಗೆ ಸರ್. ಹತ್ತೆ ಸರ್, ಹತ್ತೆ ಸರ್.
ಏನಾಯ್ತು?